ನಮಸ್ಕಾರ, NEWS90 KANNADA ವಾಹಿನಿಗೆ ಸ್ವಾಗತ.
ಮಾನ್ವಿ ಪಟ್ಟಣದ 9ನೇ ವಾರ್ಡ್ನಲ್ಲಿ ಕುಡಿಯುವ ನೀರಿನ ಸಮಸ್ಯೆ. ಸೋನಿಯಾ ಗಾಂಧಿ ನಗರದ ಬಡವರ ಕಷ್ಟ ಕೇಳ್ರಪ್ಪ ಯಾರಾದ್ರೂ. ಮಾನ್ವಿ ವಿಧಾನಸಭಾ ಕ್ಷೇತ್ರದ ದುರಾಡಳಿತವಿದು. ಪುರಸಭೆ ಇದ್ರೂ ಜನರಿಗೆ ಮಾತ್ರ ನೀರು ಸಿಗ್ತಾ ಇಲ್ಲ. ಮಾನ್ವಿ ಜನರ ಗೋಳಾಟ ದುಸ್ಥಿತಿ ಕೇಳಪ್ಪ ಶಾಸಕ ಹಂಪಯ್ಯ ನಾಯಕ್ರೆ. ಮತ ಹಾಕಿದ ಜನರ ನೋವು ಕೇಳಿ ಸ್ವಾಮಿ ಬೋಸರಾಜು ಸಾಹೇಬ್ರೆ. ನಮಗೆ ಸೌಲಭ್ಯ ಸಿಗತ್ತೆ ಎಂದು ಸೋನಿಯಾ ಗಾಂಧಿ ನಗರದ ನಿವಾಸಿಗಳು ಪುರಸಭೆ ಸದಸ್ಯರಿಗೆ, ಶಾಸಕರಿಗೆ ಹಾಗೂ ಸಂಸದರಿಗೆ ಮತ ಹಾಕಿದರೆ ಇವರಿಗೆ ಸಿಕ್ಕಿರುವುದು ಮಾತ್ರ ನೀರಿಗಾಗಿ ಅಲೆದಾಡುವ ಪರಿಸ್ಥಿತಿ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸೋನಿಯಾ ಗಾಂಧಿ ನಗರದ ನಿವಾಸಿಗಳು ಸೌಲಭ್ಯಗಳು ಇಲ್ಲದೆ ನರಳಾಡುತ್ತಿದ್ದಾರೆ. ಅಮಾಯಕ ಬಡ ಜೀವಿಗಳು ಇಷ್ಟೊಂದು ಕಷ್ಟದಲ್ಲಿ ಬದುಕ್ತಾ ಇದ್ದಾರೆ ಅಂದ್ರೆ ಮಾನ್ವಿಯ ದುರಾಡಳಿತ ಎದ್ದು ಕಾಣ್ತಾ ಇದೆ. ಶಾಸಕ ಹಂಪಯ್ಯ ನಾಯಕ್ರೆ, ಸಚಿವ ಎನ್ಎಸ್ ಬೋಸರಾಜು ಸಾಹೇಬ್ರೆ, ನಿಮ್ಮನ್ನ ನಂಬಿದ ಜನ ಬೀದಿಗೆ ಬಂದು ನಮಗೆ ಸೌಲಭ್ಯ ನೀಡಿ ಅಂತ ಕೇಳ್ತಾರೆಂದ ಮೇಲೆ ಜನರ ಕಷ್ಟ ಕೇಳುವ ಕೆಲಸ ಮಾಡಿ ಪುಣ್ಯ ಕಟ್ಟಿಕೊಳ್ಳಿ ಸ್ವಾಮಿ. ಇಲ್ದಿದ್ರೆ ಬಡವರ ಶಾಪ ತಟ್ಟುವುದು ಗ್ಯಾರಂಟಿ.
ನನ್ನ ಹೆಸರು ಬಾನು ಇದ್ರಿ, ಶಬಾನ ಬಾನು.
ಶಬಾನ ಬಾನು, ಯಾವ ಊರಮ್ಮ ನಿಮ್ಮದು?
ಮಾನ್ವಿ ರೀ.
ಮಾನ್ವಿ ಯಾವ ಏರಿಯಾ?
ಸೋನಿಯಾ ಗಾಂಧಿ ಏರಿಯಾ.
ಏನು ಸಮಸ್ಯೆ ಏನಾಗಿದಮ್ಮ?
ನೀರ್ ಇಲ್ರಿ, ಗಟಾರ್ ಇಲ್ಲ, ಕರೆಂಟಿನ ಕಂಬ ಇಲ್ಲ ನಮ್ಮ ಓಣಿಗೆ. ಬದ್ಲಿ ಏರಿಯಾದಾಗ್ಲಿಂತ ವೈರ್ ಹಾಕಿ ತಗೊಂತೀವಿ, ಮಳೆ ಗಾಳಿಗೆ ಬೀಳ್ತಾವ್ರಿ. ಬಿದ್ರೆ ಕತ್ತಲ್ ಮನ್ಯಾಗೆ ಇರ್ಬೇಕ್ರಿ. ಜನತಾ ಮನೆಗಳಿಲ್ಲ, ದಾರಿ ಇಲ್ಲ, ನೀರಿಲ್ಲ. ಕೌನ್ಸಿಲರುನು ಹನುಮಂತ ತಗೊಂಡಾನಾತ, ಹನುಮಂತ ಏನು ಈ ಏರಿಯಾದಾಗ ಗೆದ್ದಾತ ತಗೊಂಡಾನ. ಅರ್ಧ ಮನೆಗೆ ಕೊಟ್ಟ ನೆಳ, ಅರ್ಧ ಓಣಿಗೆ. ನಮಗ್ ನೀರು ಪಬ್ಲಿಕ್ ನಳನು ಕುಂದ್ರಿಸಿಲ್ರಿ ನಮ್ಮ ಏರಿಯಾದಾಗ. ನಾವು 400 400 ಹಾಕಿ ಪಬ್ಲಿಕ್ ನಳ ತಗೊಂಡಿವ್ರಿ. ಅದಕ್ಕೆ ಜಗಳ ಆಡಿ ನಾವು ತುಂಬ್ಕೊಂತೀವಿ. ಆತ ಅರ್ಧ ಮಂದಿ ಕೊಟ್ಟಾನ. ಇದೇ ಕೌನ್ಸಿಲರ್ ಹಿಂಗೆ ಮಾಡಿದ್ರೆ ಸುಮ್ನೆ ಇರ್ತಾರ್ರಿ ಬದ್ಲವ್ರು? ತಮ್ಮ ಮನೆಗೆ ತಮ್ಗೆ ಯಾರನ್ನ ಹಾಕ್ಯಾರ ಮತ್ತೆ ನಮ್ಗೆ ಸಾಕ್ಷಿ ಐತಿ. ನಮಗ್ ಬಾತ್ರೂಮ್ ಇಲ್ಲ ರೀ ಹೋಗಾಕ. ಗುಡ್ಡದಲ್ಲಿ ಹೋಗ್ತೀವ್ರಿ, ಈ ಕಡೆ ಗಂಡ್ ಮಕ್ಳು ಕುಂದಿರ್ತಾರೆ, ಈ ಕಡೆ ಹೆಣ್ಮಕ್ಳು ಕುಂದಿರ್ತೀವ್ರಿ. ಅದ್ಲಿನೂ ಮ್ಯಾಗ ಮನೆ ರೀ. ಗುಡ್ಡದ ಮ್ಯಾಗನು ಮನೆ ರೀ. ಅಲ್ಲಿ ಮನೆ ಹೋಗಾಕ ತೊಂದ್ರಿ.
ಸರ್, ನಿಮ್ಮ ಹೆಸರು?
ಬಂಗಾರಪ್ಪ ರೀ ಸರ್.
ಬಂಗಾರ, ಯಾವ ಊರು ಸರ್ ನಿಮ್ಮದು?
ಇದೆ ಮಾನ್ವಿ ಸರ್.
ಮಾನ್ವಿ ಯಾವ ಏರಿಯಾ?
ಸೋನಿಯಾ ಗಾಂಧಿ ನಗರ್.
ಏನು ಸಮಸ್ಯೆ ಏನಾಗಿದೆ ಸರ್?
ಇಲ್ಲಿ 9 ವಾರ್ಡ್ ಐತ್ರಿ. ನೀರಿಂದು ಸಮಸ್ಯೆ ಐತ್ರಿ, ರೋಡಿನ ಸಮಸ್ಯೆ ಐತೆ, ಗಟ್ರ ಸಮಸ್ಯೆ ಐತ್ರಿ ಸರ್. ಯಾರು ಕೇಳಿದ್ರೆ ಯಾರು ಬರಲ್ಲ, ಯಾರು ಮಾಡಲ್ಲ ರೀ ಸರ್. ಹೇಳಿದ್ರೆ ಬರ್ತಾರೆ, ಮುನ್ಸಿಪಾಲ್ಟಿಗೆ ಹೋದ್ರೆ ಹೇಳ್ತೀರಿ ಬರ್ತಾರೆ, ಭಾಳ ಮಾಡಲ್ಲ ರೀ ಯಾರು. ಎಲೆಕ್ಷನ್ ಟೈಮ್ನಾಗ ಎಲ್ಲರೂ ಬರ್ತಾರೆ, ಮಾಡ್ತು ಅಂತಾರೆ, ಯಾರೂ ಮಾಡಲ್ಲ. ಈ ಹೆಣ್ಮಕ್ಳಿಗೂ ಬಾತ್ರೂಮ್ ಕುಂದ್ರಕ್ಕೂ ಜಾಗ ಅಲ್ರಿ, ಅಲ್ಲಿನೂ ಮನೆಗಳು ಕಟ್ಟೋಕೆ ಚಾಲು ಮಾಡ್ಯಾರ ರೀ. ಏನು ಸರ್, ರೋಡ್ ಒಂದು ಮಾಡಿ ಕೊಟ್ರೆ ಸಾಕು, ಸ್ವಲ್ಪ ನೀರಿಂದ ಒಂದು ಟೈಮ್ ಸರಿ ಬಿಟ್ರೆ ಸಾಕು ರೀ. 5 ಗಂಟೆಗೆ ಬಿಡ್ತಾನೆ ರೀ ನೀರು. 5 ಗಂಟೆಗೆ ಬಿಟ್ಟು ಒಂದು ತಾಸು ಬಿಟ್ಟು ಮತ್ತೆ ಬಂದ್ ಮಾಡಿ ಮತ್ತೆ 9 ಗಂಟೆಗೆ ಬಿಡ್ತಾರೆ ರೀ. ಕೂಲಿಗೆ ಹೋಗಿರ್ತಾರೆ, ಕೆಲ್ಸಕ್ಕೆ ಹೋಗಿರ್ತಾರೆ. ಆ ಟೈಮ್ನಾಗ ಯಾರು ಇಡ್ಬೇಕು ರೀ ನಾನು ನೀರು? ಯಾರು ಇಡೋಕ್ಕಾಗಲ್ಲ, ಫುಲ್ಲ ಹೋಗುತ್ತೆ ಅವಾಗ ನೀರು.
ಅರ್ಧ ವಾಲ್ ಇಟ್ಬಿಡ್ತಾರೆ, ಅರ್ಧ ವಾಲ್ ಹಿಡಿತಾರೆ, ಅರ್ಧ ವಾಲ್ ಬಂದ್ ಮಾಡಿ ಬಿಡ್ತಾರೆ.
ಅಲ್ಲ ಸರ್, ಇಷ್ಟೊಂದು ಸಮಸ್ಯೆ ಇದೆ, ಏನ್ ಸರ್ ಇದು ದಿವಾಳಿತನ ಮಾನವ?
ಏನ್ ಮಾಡ್ಬೇಕು? ಮುನ್ಸಿಪಾಲ್ಟಿಗೆ ಹೋದ್ರೆ ಏನ್ ಮಾಡಲ್ಲ.
ಇದಕ್ಕೆಲ್ಲ ಯಾರು ಸರ್ ಕಾರಣ?
ಯಾರ ಕಾರಣ ಅಂದ್ರೆ ಅಂಪಾಯಿ ಸಾಕೋರು, ಬೋಸನವರು ಸರ್. ಈಗ ಅವ್ರು ಹನುಮಂತರು, ನಮ್ಮ ವಾರ್ಡು ಹನುಮಂತ ಹೇಳಿ. ಅವ್ರು ಹೇಳಿದ್ರೆ ಬರ್ತಾರ, ಒಂದ್ ಮಾಡ್ತಂತಾರ. ಒಂದ್ ಕಡೆಗೆ ಮಾಡ್ಯಾರ ರೋಡ್, ಒಂದ್ ಕಡೆಗೆ ಮಾಡಿಲ್ಲ.
ನಿಮ್ ಕಷ್ಟ ಕೇಳೋರು ಯಾರು ಸರ್ ಈಗ?
ಯಾರು ಅವರೇ ಕೇಳ್ಬೇಕಲ್ರಿ. ಯಾರು ನಮ್ದೇ ನಾವೇ ತಿರ್ಗಾಡ್ಬೇಕು, ನಾವೇ ಗೋಳಾಡ್ಬೇಕು. ಅವ್ರು ಯಾವಾಗ ಬರ್ತಂತಾರ, ಬರಲ್ಲ. ಎಲೆಕ್ಷನ್ ಟೈಮ್ನಾಗ ಅಷ್ಟೇ ಬರ್ತಾರೆ ಸರ್.
ಅಲ್ಲ ರೀ, ಮತ್ತೆ ಎಲೆಕ್ಷನ್ ಟೈಮ್ನಾಗ ಅಷ್ಟು ಬರ್ತಾರೆ ಅಂತೀರಿ ಈ ರೀತಿ, ಮತ್ತೆ ನಿಮ್ಮ ದಿಕ್ಕು ಯಾರೀಗ?
ದಿಕ್ಕ ಯಾರು ಅವರೇ ಮಾಡ್ಬೇಕಲ್ರಿ. ನಾವು ಹೆಂಗ್ ಹಂಗಾಗಿ.
ತಂದಿಲ್ಲ ಮಕ್ಕಳ ಆಗಿ ನಾವು. ತಾಯಿಲ್ಲ ತಂದಿಲ್ಲ ಮಕ್ಕಳ ಹಂಗಾಗಿ ನಾವು.
ಈಗ ಗುಡದ ನೀರು ಬರ್ತಾವ್ರಿ, ಅಲ್ಲಿ ಮನೆಗೊಳಗ ಉಕ್ಕೊಂಡ್ ಬಿಡ್ತಾರೆ ನೀರು ಮಳೆಗಾಲದಾಗ. ಹಾವುಗಳು ಚೇಳುಗಳು ಬಂದು ಒಕ್ಕೊಂಡ್ಬಿಡ್ತಾರೆ, ನೀರಿಂದು ಪ್ರಾಬ್ಲಮ್ ಅಲ್ಲಿ ಬಾಯಿಗೆ.
ನಿನ್ನೆ ಹುಡುಗಿ ಒಂದು ಚೋಳ್ ಕಡದ ಆಂಬುಲೆನ್ಸ್ ಬರೋದು, ಆ ಗಾಡಿ ಒಳಗೆ ದಾರಿ ಇಲ್ಲ ಸರ್. ನಿನ್ನೆ ಹುಡುಗಿ ಚೋಳ್ ಕಡ್ದದ.
ಇಲ್ಲಿ ನೀರು ನೀರು ದಾರಿಗೆ ನೀರು
ದವಾಖಾನಿಗೆ ಹೋದ ಹಿಡಿಂಗಿಲ್ಲ ಸರ್. ಅಲ್ಲಿ ದವಾಖಾನಿಗೆ ಹೋದ ಅಲ್ಲಿ ಯಾರು ಹಿಡಿಂಗಿಲ್ಲ.
ಆಂಬುಲೆನ್ಸ್ ಬರಕ್ಕೆ ದಾರಿನೇ ಇಲ್ರಿ.
ಬೋಸ ಸಾಬ್ರು ಬಂದ್ರು, ಬಸ್ಸಿದ ಕುಂತ ಸರ್ ನಿಮ್ಗೆ ಓಟ್ ಮಾಡ್ತೀನಿ ಅಂತ ಕೈ ಮುಗಿದು ಹೇಳ್ದೆ. ಅಬ್ಬಾ ಸಾಬ್ರು ಬಂದು ಮಾಡ್ತೀನಿ ಅಂತ ಹೇಳ್ದ. ಅವ್ನು ಹನುಮಂತ ಇಲ್ಲ, ಅಬ್ಬಾ ಸಾಬ್ರು ಹೇಳಿದ ಏನಂದ್ರೆ ಗೊತ್ತದ, ನಾ ಏನ್ ಮಾಡಪ್ಪ, ನಿಮ್ ಕೌನ್ಸಿಲರ್ ಸರಿಗಿಲ್ಲ ಅಂತಾರ.
ಯಾರು ಮಾಡಲ್ಲ.
ಅವ್ನು ಕೇಳಿದ್ರೆ ಅಂಪ ನಾನು ಸರಿ
ಅಂಪ ಸರ್ ಹೇಳ್ತಾರೆ. ಯಾರು ಹೇಳ್ಬೇಕ್ರಿ ನಾವ್ ಈಗ?
ನೀರಿನ ಸಮಸ್ಯೆ, ನೀರಿಂದು.
ತಾವ್ ತಾವ್ ಹಾಕ್ಕೊಂಡ್ಬಿಡ್ತಾರೆ, ನಾವ್ ಯಾರು
ಗಟಾರ ಇಲ್ಲ, ಏನಿಲ್ಲ. ನಮ್ಗೆ ಏನ್ ಬೇಕು? ಗಟಾರ ಬೇಕು,
ಗಟಾರ ಬೇಕ್ರಿ, ಒಂದ್ ರೋಡ್ ಬೇಕ್ರಿ, ಸಾಕ್ರಿ ಸರ್.
ಇದು ಕಾರಣ ಅಂಪಾಯ ಸಾವುಕಾರ, ಬೋಸ ಸಾಬ್ರು.
ಅಷ್ಟೇ ನೋಡ್ರಿ.
ಹನುಮಂತ ಹೇಳಿದ್ರೆ ಏನಂತ ಅನ್ಕೋತ, ನಾ ಏನ್ ಮಾಡಪ್ಪ, ನನ್ನ ಕೈ ರಾಜಕೀಯ ಅಂತ ಹನುಮಂತ ಅಂತಾನ.
ನಂದು JDS ಕಡೆಗೆ ಐತೇನ್ರಿ, ಅವ್ರು ಗೆದ್ದಾರ ಅಂತ ಇವ್ರು ಹೇಳ್ತಾರೆ.
ಅವನು ಅಂತಾನ. ಈ ಮಾಡಿದಾರೆ ಬೋಸ ಸಾಬ್, ಅಂಪಾಯ ಸಾವುಕಾರ ಎಲ್ಲ ನಿಂತು ಮಾಡಿದ್ರೆ ಆಗ್ತದ. ಆಗ ಫಸ್ಟ್ ಓಟ್ ರಫಿ ಸಾವ್ರಗೂ ಬಂದಿದ್ರು, ನಿಮ್ಮ ಪರ ನಾ ಮಾಡ್ತೀನಿ, ನಾ ನಮ್ಮ ತಂದೆ ತಾಯಿ ಇದ್ದಂಗೆ ಅಂತ ಹೇಳಿದ್ರು. ಅವ್ರಿಗೂ ಬಂದಿಲ್ಲ. ನಾವು ಕೈಯಿಂದ ಖರ್ಚು ಮಾಡಿ, ನಾವು JCB ಅಂತ ನಾವು ಮಾಡಿಸಿದ್ವಿ ಕೆಲಸ. ಯಾರು ಮಾಡ್ಸಿ? ಹನುಮಂತ ಮಾಡ್ಸಿ. ಯಾರು ಕೈಯಿಂದ ಖರ್ಚು ಮಾಡಿ ನಾವು
ಕೈಲಿಂದ ರೊಕ್ಕ ಹಾಕಿ ಮಾಡಿಸಿ ನಾವು.
ಪಬ್ಲಿಕ್ ಒಳಗೆ ನಾವು ಹಾಕ್ಸಿದ್ವಿ ಸರ್. ಮುನ್ಸಿಪಾಲ್ಟಿ ಕಾರಣ ಏನಂದ್ರೆ, ಅವ್ನು ಹನುಮಂತ ಹೇಳಿದ್ರೆ ನನಗೆ ಗೊತ್ತಿಲ್ಲ MLA ನಮ್ಗೆ ಸ್ಯಾಂಕ್ಷನ್ ಮಾಡೋಲ್ಲ, ಬೋಸದ ಸ್ಯಾಂಕ್ಷನ್ ಮಾಡೋಲ್ಲ. ಮುನ್ಸಿಪಾಲ್ಟಿಗೆ ಹೋದೆ ಅಂದ್ರೆ ಏನಪ್ಪ ನೀವು ಕೌನ್ಸಿಲರ್ ಕರ್ಕೊಂಬ ಅಂತಾರ.
ಅಂದ್ರೆ ಈಗ ನೀವು ತಿರ್ಗಾಡಿ ತಿರ್ಗಾಡಿ ಸಾಯಕತ್ರಿ.
ಸಾಯಕತ್ತೀರಿ ಸರ್, ತಿರುಗಿ ತಿರುಗಿ ಸರ್ ಸಾಯ್ಬೇಕು.
ನಿನ್ನೆ ಒಂದು ಹುಡುಗಿ ಚೋಳ್ ಕಡ
ಕಾಲಾಗ ಚಪ್ಪಲಿ ಹರ್ದೋಗ್ರಿ ಮುನ್ಸಿಪಾಲ್ಟಿ ತಿರುಗಿ ತಿರುಗಿ.
ತಿರುಗಿ ಸಾಕಾಗಿದೆ ನಮಗೆ. ಲಾಸ್ಟ್ ಈ ಇದೇ ತಂದು ಬಿಡಿ ಸರ್.
ಮತ್ತೆ ಹೆಂಗ್ ಸರ್ ನಿಮ್ಮ ಪರಿಸ್ಥಿತಿ ಹೆಂಗ್ ಈಗ ಮುಂದೆ?
ಯಾರು ಕೇಳೋರು? ತಾಯಿ ಇಲ್ಲ ತಂದೆ ಮಕ್ಕಳಾಗಿ ನಾವು. ನಮಗೆ ಸರ್ ಬೆಳಗ್ಗೆ 5 ಗಂಟೆ ನೀರು ಬೀಳಿ ಸರ್, 8-9 ಗಂಟೆ ತಂದು ಕೋಳಿ ಎಲ್ಲಾರು ಹಿಡ್ಕಂತೀವಿ.
ಎಲ್ಲರೂ ಹಿಡ್ಕಂತೀವಿ.
ಆಮೇಲೆ ಬಿಡ್ತಾರೆ, ಎಲ್ಲ ಕೂಲಿಗೆ ಎಲ್ಲ ಹೋಗಿರ್ತಾರ.
9 ಗಂಟೆಗೆ ನೀರು ಬಿಟ್ರೆ ಅವಾಗ ಯಾರು ಹಿಡಿಬೇಕ್ರಿ? ಎಲ್ಲ ಕೆಲ್ಸಕ್ಕೆ ಹೋಗ್ತಾರ, ಕೂಲಿ ಕೆಲ್ಸಕ್ಕೆ ಹೋಗ್ತಾರ ಹೆಣ್ಮಕ್ಳು.
ಸರ್, ಗಟಾರ ಸರ್, ಗಟಾರ ನೋಡಿ ಸರ್, ಗಟಾರ ಇಲ್ಲ.
ಈ ದಾರಿ ನೋಡ್ರಿ, ನೀರ್
ಗಟಾರ ಇಲ್ಲ. ಹೆಣ್ಮಕ್ಳು ಬಾತ್ರೂಮಿಗೆ ಹೋಗಾಗ ಅಲ್ಲಿ ಗಂಡ್ಮಕ್ಳು ಹೆಣ್ಣು ಗಂಡು ಕೂಡ್ತಾರೆ ಸರ್ ಅಲ್ಲಿ.
ये करे तो अच्छा है, नहीं तो जाग उपोषण बैठते बोलो.
ಇದು ಸರಿ ಸರ್, ಇಲ್ಲ ನಾ ಮುಂದೆ ಅದು ಸರ್, ಇಲ್ಲ ಮತ್ತೆ ನಾವು ಸತ್ಯಾಗ್ರಹ ಮುಂದೆ ನಾ ಏನು ಮಾಡಿದ್ರೆ ನಾ DC letter ಕೊಡ್ತೀವಿ ಸರ್.
ಸತ್ಯಾಗ್ರಹ.
ನಾವು ಇಲ್ಲ DC letter ಕೊಡಿ ಸರ್. ಅದಕ್ಕೆ ನಮ್ಗೆ ಏನಿಲ್ಲ.
ಮಾಡಲ್ಲ ಅಂದ್ರೆ
ನಮ್ಗೋಸ್ಕರ ನನ್ನ ಮನೆಗೋಸ್ಕರ ಮಾಡಿಲ್ಲ, ನನ್ಗೆ ಲಗ್ನ ಮಾಡಿ ಕೇಳಿ ನನ್ನ ಮಕ್ಕಳ ಲಗ್ನ ಮಾಡಿ
ಅಲ್ಲ, ಎಲ್ಲ ಪಬ್ಲಿಕ್ ಸಲುವಾಗಿ, ಎಲ್ಲ ಪಬ್ಲಿಕ್ ಸಲುವಾಗಿ.
ಪಬ್ಲಿಕ್ ಸರ್ ಓಡಾಡಕ್ಕೆ ಸರ್ ನಾವು. ಪಬ್ಲಿಕ್ ಮಾಡಿ ಸರ್, ಬೇಡ ನಮ್ಗೆ ಏನೂ ಬೇಡ. ನಾನು ಮನೆಗೆ ಬೇಕಾದ್ರೆ ಏನು ಬೇಕು, ಪಬ್ಲಿಕ್ಗೋಸ್ಕರ ಬಾತ್ರೂಮು ಲ್ಯಾಟ್ರೂಮು ಎಲ್ಲ ಕೊಡಿಸ್ರಿ. ನೀರಿನ ಸಮಸ್ಯೆ ಆಗಲಿ. ನೀನು ರಾತ್ರಿ ಹುಡುಗಿ ಚೋಳ್ಕಡ ಸರ್, ದವಾಖಾನೆಗೆ ಯಾರು ಹಿಡಿಯೋರು ಏನು ಮಾಡ್ಬೇಕು? ಅದು ಕಾರಣ ಯಾರು ಸರ್? ಅವ್ರಿಗೆ ಜವಾಬ್ದಾರಿ ಯಾರು? ಸಾಗರ್ ಬಸ್ಸರ್ ಎಲ್ಲರೂ. ಅವ್ನು ಹನುಮಂತ ಹೇಳಿದ್ರೆ ಊರಾಗಿಲ್ಲ ಹನುಮಂತ ಅವನ. ಮುನ್ಸಿಪಾಲ್ಟಿ ಹೇಳಿದ್ರೆ ನಿಮ್ಮ ಕೌನ್ಸಿಲರ್ ಕರ್ಕೊಂಬರ್ರಪ್ಪ ಅಂತ, ಏನು ಪರ್ಮಿಷನ್ ಕೊಳ್ಬೇಕಾದ್ರೆ ಪರ್ಮಿಷನ್ ಹನುಮಂತ ಕರ್ಕೊಂಬ ಅಂತ ಅವರು.
ಸರ್, ಏನ್ ಸಂಬಂಧ? ನಮ್ಮ ಪಬ್ಲಿಕ್ದು ಕೇಳಬೇಕು ಮುನ್ಸಿಪಾಲ್ಟಿದವರು.
ರೊಕ್ಕ ಕೊಡ್ತೀನಿ ಇಲ್ಲಪ್ಪ ಅಂತಾರ, ಕೌನ್ಸಿಲರ್ ಕರ್ಕೊಂಬ ಅಂತಾರ.
ನನ್ನ ಹೆಸರು ಸೈಯದ್ ಖುಜಾದಿ ಮಿಯಾ.
ಹಾಂ, ಯಾವ ಊರು ಸರ್ ನಿಮ್ಮದು?
ನಮ್ಮದು ಮಾನ್ವಿ.
ಯಾವ ಏರಿಯಾ ಸರ್?
ಇದು ಸೋನಿಯಾ ಗಾಂಧಿ ನಗರ್, ವಾರ್ಡ್ ನಂಬರ್ 9.
ಸರ್, ಸಮಸ್ಯೆ ಏನಾಗಿದೆ ಸರ್?
ಸಮಸ್ಯೆ ಸರ್, ಇಲ್ಲಿ ನೀರಿನ ತೊಂದರೆ ಐತೆ. ಅಂದರೆ ದಾರಿ ಇಲ್ಲ, ಹೋಗೋಕೆ ಬರೋಕೆ ದಾರಿ ಇಲ್ಲ, ನೀರಿನ ತೊಂದರೆ ಐತಿ, ಲೈಟ್ದು ಇಲ್ಲ. ಏನು ಬಡವ್ರಿಗೆ ಇದು ಏನು ಜನತಾ ಹೌಸ್ ಮನೆ ಆಗ್ಯಾವ ಆಗ್ಯಾವ ಅಂತಾರೆ, ಏನು ಒಬ್ಬರಿಗೆ ಏನಿಲ್ಲ. ಇದು ಹಾಕಿ ಹಾಕಿ ಇವ್ರದ್ದು ಚಪ್ಪಲಿ ಹರಿದು ಹೋಗ್ಯಾವ. ಎಲ್ಲಿ ಮುನ್ಸಿಪಾಲ್ಟಿದಾಗ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ. ಇಲ್ಲಿ ನಲ್ ಕನೆಕ್ಷನ್ ಇದಾವೆ, ಪ್ರೈವೇಟ್ ನಳ ಒಂದು ಪ್ರೈವೇಟ್ ಅದ ಏನು ಗೌರ್ಮೆಂಟ್ ಅದ ಇದು ಹೇಳ್ರಿ. ನಾವು ಪ್ರೈವೇಟ್ ಕೊಟ್ಟು ರೊಕ್ಕ ತಿನ್ನೋದು ಬರೇ, ಏನು ಒಂದಕ್ಕೊಂದು ಹಚ್ಚಿ ಬಿಡೋದು, ಮಂದಿದಾಗ ಜಗಳ ಹಚ್ಚೋದು, ನೀರು ಬಿಡೋದಿಲ್ಲ, ಏನಿಲ್ಲ. ಅವ್ರಿಗೆ ಮುನ್ಸಿಪಾಲ್ಟಿದವ್ರಿಗೆ ಹೇಳೋದು, ಇಲ್ಲಿ ಇಲ್ಲಿ ಪಾರ್ಸಿಲಿಟಿ ಮಾಡೋದು. ಏನು ಇಲ್ಲಿ ಯಾರು ದ್ವಾತ್ ತೊಳೋರಿಲ್ಲ, ಏನಿಲ್ಲ. MLA ಆಲಿ, ಏನು MNC ಆಲಿ, ಬಸವರಾಜ್ ಆಲಿ, ಎಲ್ಲರಿಗೆ ಅರ್ಜಿ ಅರ್ಜಿ ಹಾಕಿ ಅರ್ಜಿ ಹಾಕಿ ಸಾಕಾಗ್ಯದ. ಏನು ಇಲ್ಲಿ ಆಗೋದು ವಿಕಾಸ ಬೇರೆ ವಾರ್ಡಿಗೆ ಹಾಕ್ತಾರೆ ಸರ್. ಏನು ಇದು ಸಿಗ್ನೇಚರ್ ಮಾಡಿ ಅದು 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 ವಾರ್ಡ್ ಕೌನ್ಸಿಲರ್ ಏನು ಹನುಮಂತ ಅವರು, ಅವ್ರಿಗೆ ಹೇಳೋಣ ಹೋಗೋಣ, ಅವ್ರದವ್ರು ಅಷ್ಟು ಏರಿಯಾ ಪಬ್ಲಿಕ್ ಹಿಡ್ದು ಇಡ್ತಾರೆ ಅವರು.
ಹನುಮಂತರು.
ಬೇರೆ ಇಲ್ಲಿ ಯಾರು ಮಾಡೋರಿಲ್ಲ, ಏನಿಲ್ಲ ಸರ್. ನಮ್ಮ ಸಮ್ ವಿಕಾಸ ಏರಿಯಾ ಇದು ಬೇರೆ ಕಡೆ ಹಾಕ್ತಾರೆ ಸರ್. ಇಲ್ಲಿ ಯಾರು ಹೇಳೋರಿಲ್ಲ ಅಂತ ಹೇಳಿ, ಕೇಳೋರಿಲ್ಲ ಅಂತ ಹೇಳಿ ನೀವು ಸ್ವಲ್ಪ ದಾತ್ ತೊಗೊಂಡು ಏನು ಅಧಿಕಾರಿಗಳು ಎಲ್ಲರೂ ಇದು ಆಗಿ ಸ್ವಲ್ಪ ಮಾಡಬೇಕು. ಇಲ್ಲಿ
ಬರಲ್ಲ, ಈ ಕಡೆ ಬೋಸರಾಜನು.
ಬರೀ ಓಟ ಬೇಡಕ್ಕೆ ಬರ್ತಾರೆ ಅಷ್ಟೇ.
ಓಟಿಗೆ ಎಲ್ಲರೂ ಬರ್ತಾರೆ, ಎಲ್ಲಾ ಪಕ್ಷದವ್ರು ಬರ್ತಾರೆ ಓಟಿಗೆ ಅಂತಾರೆ.
ಇಲ್ಲಿ ನಳ ಏನು ಪ್ರೈವೇಟ್ ಐತೆ, ಏನು ಗೌರ್ಮೆಂಟ್ ಐತೆ?
ಯಾರು ಬಂದು ಕೆಲಸ ಮಾಡಲ್ಲ.
ಗೌರ್ಮೆಂಟ್ ಐತೆ ಅಂತ ಹೇಳಿ ರೊಕ್ಕ ತಿಂದು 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 ನಡ್ಬರ್ಕಿಂದ ಮಂದಿ ಇದು ಮಾಡ್ತಾರೆ.
ಲ್ಯಾಟ್ರಿಂಗೇನೂ ಇಲ್ಲ.
ಅಣ್ಣ, ಇಲ್ಲಿ ಏನಾಗ್ಯದ ಸಮಸ್ಯೆ, ರೋಡ್ ಇಲ್ಲ ಅಸಲು. ಇಲ್ಲಿ ಏರಿಯಾ ಏರಿಯಾಕ ಇದು ಇದು ರೋಡ್ ಕೊಟ್ಟಾರ್ರಿ. ಅದಕ್ಕೆ CC road ಗುಣ ಬಿಡವಲ್ರು. CC road ಬಿಟ್ಟಿಲ್ಲ ಅಂದ್ರೆ ಬಿಟ್ಟಿಲ್ಲ, ಮರ ಹಾಕ್ಯಾನ ಒಂದು ಸ್ವಲ್ಪ ದಾರಿ ದಾರಿ ಓಣಿ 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 ಮಾಡಿ ಕೊಟ್ಟಪ್ಪ ಆ ರೋಡಿಗೆ ಅಂತ ತೇಲ್ತೀವಿ ನಾವು.
ಮೇನ್ ರೋಡಿಗೆ.
ತೇಲಿ ಮೇನ್ ರೋಡಿಗೆ ಟಚ್ ಆಯ್ತು. ಟಚ್ ಆಯ್ಕೆ ಆ ಕಡ್ಲಿದ್ದು ಹೋಗಕ್ಕೆ ಬರ್ತದ. ಈ ಕಡ್ಲಿದ್ದು ಅವಾಗ ದಾರಿ ಬಿಟ್ಟಿದ್ರೆ ಈ ಕಡೆ ದಾರಿ ಬಂದ್ ಮಾಡ್ಯಾರ. ಈ ಕಡೆ ಹೋಗಕ್ಕೆ ಅಸಲು ಏರಿಯಾ ಏರಿಯಾಗ ದಾರಿ ಬಿಡ್ತಾರೆ. ಮೇನ್ ಇದು ಮರ ಹಾಕಿ ಒಂದು ಸ್ವಲ್ಪ ಗಟ್ರ ಮಾಡಿ ಒಂದು ಸ್ವಲ್ಪ ಮರ ಹಾಕಿ ಮಾಡಿ ಕೊಟ್ರೆ ನಮ್ಗೆ ಒಂದು ತಿರುಗಾಡಕ್ಕೆ ಒಂದು ಸ್ವಲ್ಪ ಬರ್ತದ. ಅಸಲು ಅದೇ ಇಲ್ಲ, ದಾರಿನೇ ಇಲ್ಲ. ಮೇನ್ ಒಂದು ಆಂಬುಲೆನ್ಸ್ ಗಾಡಿ ಬರಕಿಲ್ಲ, ಒಂದು ಆಟೋ ಬರಕಿಲ್ಲ.
ಯಾವುದು ಬರಲ್ಲ.
ನಿನ್ನೆ ಆಟೋ ಅಲ್ಲಿ ಬಂದು ಕಸಿ ಗುಡಿ ತಕ್ಕ ನಿಂತದ. ಹೆಣ್ಮಕ್ಳು ಮುದೆಯವರು ಆಸ್ಪತ್ರೆಗೆ ಹೋಗಕ್ಕೆ ಕಷ್ಟ ಆಗ್ಬಿಟ್ಟದ. ಒಂದು ಆಟೋ ತಿರುಗಾಡಕ್ಕೆ ದಾರಿ ಇಲ್ಲ. ಹಂಗಾಗಿ ಸಮಸ್ಯೆ. ಅವ್ರೇನು CC road ಅದು ಬಿಲ್ ಆಗ್ಯದೋ ಆಗಿಲ್ಲೋ, ಅದು ಆಗಿಲ್ಲ ಅಂದ್ರೆ ಸಮಸ್ಯೆ ಪರವಾಗಿಲ್ಲ. ಒಂದು ಸ್ವಲ್ಪ ಮರ ಮರ ಹಾಕಿ ಒಂದು ಸ್ವಲ್ಪ ಓಣಿ ಓಣಿ ರೋಡ್ ಮಾಡಿ ಕಸಿ ಆ ರೋಡಿಗೆ ಟಚ್ ಹಂಗ.
9, ಸೋನಿಯಾ ಗಾಂಧಿ ನಗರ್, ಮಾನ್ವಿ ತಾಲೂಕಾ, ಮಾನ್ವಿ ಡಿಸ್ಟಿಕ್, ರಾಯಚೂರು, ಕರ್ನಾಟಕ. ಇಲ್ಲಿಂದ ಮಾತಾಡ್ತೀವಿ. ಇಲ್ಲಿ ಸಮಸ್ಯೆ ಭಾಳ ದೊಡ್ಡದೈತೆ. ಏನು ಹೋಗೋಕೆ ಬರ್ಲಿಕ್ಕೆ ದಾರಿ ಇಲ್ಲ, ಏನಿಲ್ಲ. ನಳದು ಸಮಸ್ಯೆ ಐತೆ. ಇವರೆಲ್ಲರಿಗೆ ನಳ ಇಲ್ಲ, ನೀರಿನ ತೊಂದರೆ ಐತೆ. ಇದು ಎಲ್ಲ ದಾರಿದು ಕರೆಂಟ್ ಇಲ್ಲ. ಇವೆಲ್ಲ ಬಡವ್ರಿಗೆ ಮನಿ ಇಲ್ಲ, ಏನಿಲ್ಲ. ಬರೇ ಬರೇ ಮನಿ ಆಗ್ಯಾವ ಅಂತ ಹೇಳಿ ದೊಡ್ಡ ಸ್ಥಾನ ಹೇಳ್ತಾರ. ಇಲ್ಲಿ ಬಡವ್ರಿಗೆ ಮನಿ ಇಲ್ಲ. ಇವ್ರು ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಇಲ್ಲಿ ಏನು ಕೌನ್ಸಿಲರ್ಗೆ 20 ಸಲ ಹೋಗಿ ಹೇಳ್ದೆವು, ಮುನ್ಸಿಪಾಲ್ಟಿದಾಗ ಹೋಗಿ ಅರ್ಜಿ ಹಾಕುತ್ತಿದ್ದೆವು. ಯಾರು ಇಲ್ಲಿ ಕೇಳೋರಿಲ್ಲ, ಏನಿಲ್ಲ. ಅಧಿಕಾರಿ ಕೇಳೋರಿಲ್ಲ, ಏನು ಕೌನ್ಸಿಲರ್ ಕೇಳೋರಿಲ್ಲ, ಅಧ್ಯಕ್ಷ ಕೇಳೋರಿಲ್ಲ. ಇಲ್ಲಿ 3-4 ವರ್ಷ ಐತಿ ನೀವು ಹಿಂಗೆ ಒದ್ದಾಡ್ತಿದ್ದೆವು. ನಮ್ಗೆ ಹೋಗೋಕೆ ಬರೋಕೆ ದಾರಿ ಇಲ್ಲ. ಇದ್ರದ್ದು ಎಲ್ಲ ನಿಯೋಜನೆ ಮಾಡಬೇಕು ಅಷ್ಟೇ ಹೇಳೋದು ನಮ್ಮದು.
ಆಂಬುಲೆನ್ಸ್ ಬರಕ್ ದಾರಿ ಇಲ್ಲ ಇಲ್ಲಿ.
ಆಲಿ, ಬಸವರಾಜ್ ಆಲಿ, ಯಾರೂನು ಆಲಿ, ಇಲ್ಲಿ ಬರೇ ಓಟ ಬೇಡಕ್ ಬರ್ತಾರ. ಕೌನ್ಸಿಲರ್ ಆಲಿ, ಅಧ್ಯಕ್ಷ ಆಲಿ, ಯಾರು ಆಲಿ, ಮಂತ್ರಿ ಆಲಿ, ಯಾವ್ರ ಆಲಿ, ಓಟ ಬೇಡಕ್ ಬರ್ತಾರ. ಇಲ್ಲಿ ವಿಕಾಸ್ ಮಾಡೋಕ್ ಯಾರು ಬರಂಗಿಲ್ಲ. ಇದು ನಮ್ದು ವಿಕಾಸ್ ನೋಡ್ಬೇಕು. ಇದ್ರದ್ದು ಇದು ನಾವು ಹೇಳೋದು ಸ್ವಲ್ಪ ಇದು ಪರ್ಯಾಯ ಮಾಡಿ ನಮ್ಗೆ ದಾರಿ ಮತ್ತು ನೀರಿನ.